ರೆಗ್ಯುಲರ್ ಆಗಿ ದರ್ಶನ್ ನೋಡೋಕೆ ಬರ್ತಾ ಇಲ್ಲ ಪತ್ನಿ, ತಾಯಿ, ಸಹೋದರ. ಫ್ಯಾಮಿಲಿಯಿಂದ ಡೆವಿಲ್ ದೂರ ದೂರ. ನಟ ದರ್ಶನ್ ಪರಪ್ಪನ ಅಗ್ರಹಾರ ಸೇರಿ ಹತ್ತಿರತ್ತಿರ ಇಪ್ಪತ್ಮೂರು ದಿನಗಳಾಗ್ತಾ ಬಂತು. ಆಗೆಲ್ಲ ಪ್ರತಿ ವಾರಕ್ಕೊಮ್ಮೆ ಇಲ್ಲವೇ ಎರಡು ಬಾರಿ ದರ್ಶನ್ರನ್ನ ನೋಡೋಕೆ ಜೈಲಿಗೆ ಹಾಜರಿ ಹಾಕ್ತಾ ಇದ್ದ ವಿಜಯಲಕ್ಷ್ಮಿ ಈಗ ಸೈಲೆಂಟ್ ಆಗಿರೋದ್ ಯಾಕೆ? ಮಗನೂ ಹೋಗಿಲ್ಲ, ತಾಯಿನೂ ಹೋಗೋ ಮನ್ಸು ಮಾಡದೇ ಇರೋದಕ್ಕೆ ಕಾರಣ ಏನ್ ಗೊತ್ತಾ? ದರ್ಶನ್ ತೂಗುದೀಪ ಒಂದ್ ಕಡೆ ಸಿನಿಮಾನೇ ಪ್ರಪಂಚ ಅಂತ ಬದುಕ್ತಾ ಇದ್ದವರು. ವೈಯಕ್ತಿಕ ಜೀವನಕ್ಕೆ don't care ಅಂತಲೇ friends, trip, photography, farm house ಅಂತ ಆರಾಮಾಗಿ ಸುತ್ತಾಡ್ತಾ ಇದ್ದ ದಾಸನಿಗೆ ಈಗ ಮಂಕು ಬಡ್ತಿದೆ. ರೇಣುಕಾ ಸ್ವಾಮಿ ಹತ್ಯೆ ಕೇಸ್ನಲ್ಲಿ ಮೊದಲ ಬಾರಿಗೆ ಹೊರಬರೋ ಅದೃಷ್ಟ ಸಿಕ್ಕಿದಂತೆ ಎರಡನೇ ಬಾರಿಗೆ ಸಿಗೋದು ಅನುಮಾನವೇ ಅಂತ ಅನಿಸ್ತಾ ಇದೆ. ಹೀಗಿರುವಾಗ ದರ್ಶನ್ ತೂಗುದೀಪ್ಗೆ ಆಗೇನೋ ಕುಟುಂಬದ ಬೆಂಬಲ ಇತ್ತು. ಆದ್ರೆ ಈಗ ಕುಟುಂಬವು ದೂರ ಆಯ್ತಾ ಅನ್ನೋ ಪ್ರಶ್ನೆ ಮೂಡಿಸಿದೆ. ಇದಕ್ಕೆ ಕಾರಣವೂ ಕೂಡ ಇದೆ. ದರ್ಶನ್ ಕಳೆದ ಜೂನ್ ತಿಂಗಳಲ್ಲಿ ಜೈಲು ಸೇರಿದಾಗ ವಿಜಯಲಕ್ಷ್ಮಿ ದರ್ಶನ್ ಪತಿಯನ್ನ ನೋಡೋದಕ್ಕೆ ವಾರಕ್ಕೊಮ್ಮೆ ಹಾಜರಾತಿ ಹಾಕ್ತಾ ಇದ್ರು. ಮೊದಲ ಬಾರಿ ದರ್ಶನ್ ಜೈಲಿಗೆ ಹೋದಾಗಂತೂ ಅವರ ಆಪ್ತರೆಲ್ಲರೂ ಕೂಡ ಕ್ಯೂನಲ್ಲಿ ನಾ ಮುಂದು ತಾ ಮುಂದು ಅಂತ ದರ್ಶನ್ ದರ್ಶನ ಪಡೆಯೋಕೆ ಕಾತರರಾಗಿ ಇರ್ತಾ ಇದ್ರು. ತರುಣ್ ಸುಧೀರ್, ವಿನೋದ್ ಪ್ರಭಾಕರ್, ಅಭಿಷೇಕ್ ಅಂಬರೀಶ್ ಹೀಗೆ ಎಲ್ರೂ ಕೂಡ ನೆಚ್ಚಿನ ಗೆಳೆಯನನ್ನ ನೋಡೋಕೆ ಮನ್ಸು ಮಾಡಿದವ್ರೆ. ಆದ್ರೆ ದಾಸ ಮಾತ್ರ ಯಾರ ಬಳಿಗೆ ಆಪ್ತತೆ ಬೆಳೆಸ್ಕೊಳ್ಳೋ ಇಷ್ಟಪಡ್ಲಿಲ್ಲ. ಮೊದಲ ಬಾರಿಗೆ ಧನ್ವೀರ್ ಕೂಡ ದಾಸನನ್ನ ನೋಡದೆ ವಾಪಸ್ಸಾಗಿದ್ರು. ಆದ್ರೆ ಅನಂತರ ಅದೇನಾಯ್ತೋ ಏನೋ, ವಿಜಯಲಕ್ಷ್ಮಿಯ ಜೊತೆಗೆ ಆಗಾಗ ದಾಸನ ನೋಡ್ಕೊಂಡು ಬರ್ತಾ ಇದ್ರು. ಆದ್ರೆ ಈಗ ಎಲ್ಲವೂ ಉಲ್ಟಾ ಆಗಿದೆ. ಮೊದಲೆಲ್ಲ ವಿಜಯಲಕ್ಷ್ಮಿ ದರ್ಶನ್ ತಮ್ಮ ಮಗ ವಿನೀಶ್ ಜೊತೆಗೆ ಸೇರಿ ಪರಪ್ಪನ ಅಗ್ರಹಾರದಲ್ಲಿ ಏಕಾಂಗಿಯಾಗಿದ್ದ ದರ್ಶನ್ ಅವರನ್ನ ನೋಡ್ತಾ ಇದ್ರು. ಇನ್ಫ್ಯಾಕ್ಟ್ ದರ್ಶನ್ ತಾಯಿ ಮೀನಾ ತೂಗುದೀಪ್ರನ್ನ ತಾನು ನೋಡ್ಬೇಕು ಅಂತಲೂ ನಟ ದರ್ಶನ್ ಹಠ ಹಿಡಿದು ಕರ್ಸ್ಕೊಂಡಿದ್ರು. ಇನ್ಮೇಲೆ ನೀ ಹೇಳ್ದಂಗೆ ಕೇಳ್ತೀನಿ ಅನ್ನೋ ಮಾತು ಕೊಟ್ಟಿದ್ರು ಪತ್ನಿಗೆ. ಇದೇ ಕಾರಣಕ್ಕೆ ದರ್ಶನ್ಗೆ ಅವಶ್ಯಕತೆ ಇದ್ದ ಬಟ್ಟೆ, ಟೂತ್ ಪೇಸ್ಟ್, ಡ್ರೈ ಫ್ರೂಟ್ ಸೇರಿದಂತೆ ಅವಶ್ಯಕ ವಸ್ತುಗಳನ್ನ ನೀಡಿ ಬರ್ತಾ ಇದ್ರು. ಬಳ್ಳಾರಿ ಜೈಲು ಸೇರಿದಾಗ್ಲೂ ಅಷ್ಟೇ, ದೂರವಿದ್ರೂ ಪರವಾಗಿಲ್ಲ, ವಾರಕ್ಕೆರಡು ಬಾರಿ ದರ್ಶನ್ರ ನೋಡ್ಕೊಂಡೇ ಹೋಗ್ತಾ ಇದ್ದ ವಿಜಯಲಕ್ಷ್ಮಿ ಈಗ ಮಂಕಾಗಿ ಹೋಗಿದ್ದಾರೆ. ದರ್ಶನ್ರ ಜಾಮೀನನ್ನ ಸುಪ್ರೀಂ ಕೋರ್ಟ್ ವಜಾ ಮಾಡಿದ್ದೇ ತಡ. ಕುಟುಂಬದವರು, ಅದರಲ್ಲೂ ದೇವರ ಪೂಜೆ ಹರಕೆ ಹೊತ್ತಿದ್ದ ಪತ್ನಿ ವಿಜಯಲಕ್ಷ್ಮಿ ಕೂಡ ಶಾಕ್ಗೆ ಒಳಗಾಗಿದ್ರು. ಡೆವಿಲ್ ಶೂಟಿಂಗ್ ವೇಳೆ ಪತಿಯ ಜೊತೆ ಜೊತೆಗೆ ನಿಂತು ಕಾವಲಂತಿದ್ದ ಪತ್ನಿ ಕೂಡ ಈ ತೀರ್ಪನ್ನ ನಿರೀಕ್ಷೆ ಮಾಡಿರ್ಲಿಲ್ಲ. ಎಲ್ಲವೂ ತಲೆ ಕೆಳಗಾಯ್ತು. ಖುದ್ದು ತಾವೇ ಡೆವಿಲ್ ಪ್ರಚಾರದ ಹೊಣೆ ಹೊತ್ತು ಸೋಷಿಯಲ್ ಮೀಡಿಯಾದಲ್ಲಿ ಡಿ ಫ್ಯಾನ್ಸ್ಗೆ ತಲುಪಿಸೋ ಕೆಲಸ ಮಾಡ್ತಾ ಇದ್ದಾರೆ.
ಈ ನಡುವೆ ಸುಪ್ರೀಂ ಕೋರ್ಟ್ ಕಳೆದ ಬಾರಿ ಪರಪ್ಪನ ಅಗ್ರಹಾರದಲ್ಲಿ ದರ್ಶನ್ಗೆ ನೀಡಿದ್ದ ರಾಜ್ಯಾತಿಥ್ಯದ ಬಗ್ಗೆಯೂ ಪ್ರಶ್ನೆ ಮಾಡಿದ್ದು ಇದೇ ವಿಚಾರವಾಗಿ. ಸಾಮಾನ್ಯನಂತೆ ದಿಂಬು ಚಾಪೆಗಾಗಿಯೂ ಪರದಾಡುವಂತ ಸ್ಥಿತಿಯಲ್ಲಿದ್ದಾರೆ ದರ್ಶನ್. ಪರಿಸ್ಥಿತಿ ಹೀಗಿರುವಾಗ ಅವರನ್ನ ನೋಡ್ಬೇಕು ಅಂದ್ರೆ ಸ್ಪೆಷಲ್ ಅನ್ನೋದನ್ನ ಪಕ್ಕಕ್ಕಿಟ್ಟು ಕ್ಯೂನಲ್ಲಿ ನಿಂತು ಟೋಕನ್ ಪಡಿಬೇಕಾದ ಪರಿಸ್ಥಿತಿ ಬಂದಿದೆ. ಇದೇ ಕಾರಣಕ್ಕೆ ವಿಜಯಲಕ್ಷ್ಮಿ ಆಗ್ಲಿ, ಮಗ ವಿನೀಶ್ ಆಗ್ಲಿ, ದರ್ಶನ್ ತಾಯಿ ತಮ್ಮನಾಗ್ಲಿ ಭೇಟಿ ಮಾಡೋ ಗೋಜಿಗೆ ಹೋಗ್ತಾ ಇಲ್ಲ ಅನ್ನೋದು ವಿಪರ್ಯಾಸ. ಒಟ್ಟಿನಲ್ಲಿ ದರ್ಶನ್ರ ಈ ಹಿಂದಿನ ಆ ಒಂದು ತಪ್ಪು ಫೋಟೋ ಆಗಿ ಸುಪ್ರೀಂ ಕೋರ್ಟ್ನ ಚಿತ್ತ ಇತ್ತ ಹರಿಯುವಂತೆ ಮಾಡಿದ್ದು ಕುಟುಂಬಸ್ಥರನ್ನು ಕೂಡ ದರ್ಶನ್ ಭೇಟಿಯಾಗದಂತಹ ಪರಿಸ್ಥಿತಿಗೆ ತಂದೊಡ್ಡಿದೆ ಅಂದ್ರೆ ಅತಿಶಯೋಕ್ತಿಯಲ್ಲ.